Moulyapoorvaj.
ಎರಡು ಜನ ಸ್ನೇಹಿತರು ಮತ್ತು ಕರಡಿ. ಒಂದು ದಿನ ಎರಡು ಜನ ಸ್ನೇಹಿತರು ದೂರದಲ್ಲಿದ್ದ ತಮ್ಮ ಊರಿಗೆ ಹೋಗಲು ನಿರ್ಧರಿಸಿದರು. ಆದರೆ ಏನಪ್ಪಾ ಮಾಡುವುದು, ಆ ಊರಿಗೆ ಹೋಗಬೇಕೆಂದರೆ ಆ ಭಯಾನಕ ಕಾಡನ್ನು ದಾಟಲೇಬೇಕು. ಆ ಕಾಡಿನಲ್ಲಿ ದೊಡ್ಡ ದೊಡ್ಡ ವನ್ಯಮೃಗಗಳು ವಾಸವಾಗಿದ್ದವು. ಹಾಗಾಗಿ ಅತ್ತ ಕಡೆ ಯಾರೂ ಸಹ ಅಷ್ಟಾಗಿ ಹೋಗುತ್ತಿರಲಿಲ್ಲ. ಆದರೆ ಊರಿಗೆ ಹೋಗುವ ಅನಿವಾರ್ಯತೆ ಇದ್ದುದರಿಂದ ಈ ಗೆಳೆಯರು ತಮ್ಮ ಪ್ರಯಾಣವನ್ನು ಶುರು ಮಾಡಿದರು. ಕಾಡಿನ ದಾರಿ ಸಿಗುವವರೆಗೂ ಅವರ ಪ್ರಯಾಣ ಬಹಳ ಆರಾಮವಾಗಿತ್ತು. ಹಾಗೆ ತಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಾ ಕಾಡಿನ ಒಳಗೂ ಬಂದೇ ಬಿಟ್ಟರು. ಕಾಡಿನ ಒಳಗೆ ನಡೆಯುತ್ತಾ ನಡೆಯುತ್ತಾ ಇರುವಾಗ ಅವರಿಗೆ ಚಿಕ್ಕ ಚಿಕ್ಕ ಪ್ರಾಣಿಗಳಾದ ಅಳಿಲು, ಹಾವು, ಮೊಲಗಳು ಇನ್ನೂ ಇತ್ಯಾದಿ ಪ್ರಾಣಿಗಳು ಅವರಿಗೆ ಸಿಕ್ಕವು. ಅವರು ಆ ಪ್ರಾಣಿಗಳನ್ನು ನೋಡುತ್ತಾ ಬಹಳ ಸಂತೋಷ ಪಡು, ಹಬ್ಬ ಸದ್ಯ ನಾವಂತೂ ಇನ್ನೇನು ಕೆಲವು ಕ್ಷಣಗಳಲ್ಲೇ ಈ ಕಾಡನ್ನು ದಾಟಿ ಬಿಡುತ್ತಿದ್ದೇವೆ, ನಮಗಂತೂ ಯಾವ ತೊಂದರೆಯೂ ಆಗಿಲ್ಲ, ಸದ್ಯ ಯಾವ ದೊಡ್ಡ ಪ್ರಾಣಿಯೂ ಇಲ್ಲಿಲ್ಲ ಎಂದು ಹೇಳುತ್ತಾ ಇನ್ನೇನು ಕಾಡನ್ನು ದಾಟಿ ತಮ್ಮ ಊರನ್ನು ತಲುಪಬೇಕು. ಅಷ್ಟರಲ್ಲಿ ಅವರಿಗೆ ಬೇಡವಾದ ಒಂದು ಭಯಂಕರತೆ ಎದುರಾಯಿತು. ಅವರಿಬ್ಬರಿಗೆ ಒಂದು ಭಯಂಕರವಾದ ಕರಡಿ ಬರುತ್ತಿರುವ ಶಬ್ದ ಕೇಳಿಸಿತು. ಆ ಸ್ನೇಹಿತರಿಬ್ಬರು ಹೆದರಿ ನಡುಗಿ ಹೋದರು. ಏನು ಮಾಡುವುದು ಎಂದು ಯೋಚಿಸುವ ಮೊದಲೇ ಆ ಕರಡಿ ಅಲ್ಲಿಗೆ ಬಂದೇ ಬಿಟ್ಟಿತು. ತಮ್ಮ ಎದುರೇ ಕರಡಿ ಬಂದಿರುವುದನ್ನು ನೋಡುತ್ತಿದ್ದಂತೆ ಆ ಸ್ನೇಹಿತರು ಇಬ್ಬರಲ್ಲಿ ಒಬ್ಬ ಪಟಪಟನೆ ಪಕ್ಕದಲ್ಲೇ ಇದ್ದ ಮರವನ್ನು ಏರಿ ಹತ್ತಿಬಿಟ್ಟ. ಆತ ಸ್ವಲ್ಪ ಸ್ವಾರ್ಥಿಯಾಗಿದ್ದ, ತನ್ನ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದ, ಇನ್ನೊಬ್ಬ ಸ್ನೇಹಿತನ ಬಗ್ಗೆ ಯೋಚನೆಯೇ ಮಾಡಲಿಲ್ಲ. ಈ ಇನ್ನೊಬ್ಬ ಸ್ನೇಹಿತನಿಗೋ ಮರವನ್ನೂ ಹತ್ತಲು ಬರುವುದಿಲ್ಲ. ಪಾಪ ಅವನು ಏನು ಮಾಡಬೇಕು? ಏನು ಮಾಡಬೇಕೆಂದು ತೋಚದೆ ತಕ್ಷಣ ತನ್ನ ಉಸಿರನ್ನು ಬಿಗಿಯಾಗಿ ಹಿಡಿದು ಸತ್ತಂತೆ ನಟಿಸಿದ. ಆ ಕರಡಿ ಅವನ ಹತ್ತಿರ ಬಂದು ಕಿವಿಯ ಬಳಿ ಮೂಸಿ ಮೂಸಿ ಇವನು ಸತ್ತಿದ್ದಾನೆ ಎಂದು ತಿಳಿದು ಅಲ್ಲಿಂದ ಹೊರಟು ಹೋಯಿತು. ಮರದ ಮೇಲೆ ಇದ್ದ ಗೆಳೆಯನಿಗೆ ಇದನ್ನು ನೋಡಿ ಆಶ್ಚರ್ಯವಾಯಿತು. ಆತ ನಿಧಾನವಾಗಿ ಕೆಳಗಡೆ ಇಳಿದು ಬಂದು ತನ್ನ ಸ್ನೇಹಿತನನ್ನು ಕೇಳಿದ, ಆ ಕರಡಿ ನಿನ್ನ ಕಿವಿಯ ಬಳಿ ಏನೋ ಮಾಡುತ್ತಿತ್ತಲ್ಲ, ನಿನಗೆ ಏನು ಹೇಳಿತು ಆ ಕರಡಿ ಎಂದು ಕೇಳಿದ. ಅದಕ್ಕೆ ಉತ್ತರಿಸಿದ ಈ ಗೆಳೆಯ, ಓ ಅದಾ, ಆ ಕರಡಿ ನನಗೆ ಹೇಳಿತು, ನೀನು ಯಾವತ್ತೂ ಸಹ ನಿನ್ನನ್ನು ತೊಂದರೆಗೆ ತಳ್ಳುವಂತಹ ಗೆಳೆಯನೊಂದಿಗೆ ಇರಬೇಡ. ಇದರಿಂದ ಆತನಿಗೆ ನಾಚಿಕೆಯಾಯಿತು. ಕತೆಯ ನೀತಿ: ಗೆಳೆತನವು ಕಷ್ಟದ ಸಮಯದಲ್ಲಿ ಬಯಲಾಗುತ್ತದೆ.